ನಮ್ಮ ಚಾನಲ್ನ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ನೆಚ್ಚಿನ ಶ್ರೀನಿವಾಸ್ ಗುರೂಜಿ ಮಾಡುವ ನಮಸ್ಕಾರಗಳು. ಇವತ್ತೊಂದು ಕಥೆಯನ್ನು ತಿಳ್ಕೊಳ್ಳೋಣ. ದ್ವೇಷ ಉದ್ವೇಗ ಕ್ಕಿಂತ ಪ್ರೀತಿ ಸಹನೆ ದೊಡ್ಡದು ಅಂತ ಹೇಳಿ. ನೋಡಿ, ನಾವು ಒಮ್ಮೊಮ್ಮೆ ನಮಗೆ ತೊಂದರೆ ಮಾಡಿದವರನ್ನು ಶಿಕ್ಷಿಸುವ ಭರದಲ್ಲಿ ಇನ್ನೊಬ್ಬರನ್ನು ನಾವು ಶಿಕ್ಷೆ ಕೊಟ್ಬಿಡಬೇಕು, ನಮಗೆ ತೊಂದರೆ ಮಾಡಿದ್ದಾರೆ ಅಂಥೇಳಿ ಅವರನ್ನು ನಾವು ಏನೋ ಕೋಪದಲ್ಲಿ ಪ್ರತಿಕ್ರಿಯಿಸಿ ಅವರನ್ನು ಹಾನಿ ಮಾಡಲು ಪ್ರಯತ್ನಿಸುತ್ತೇವೆ, ಉದ್ವೇಗಕ್ಕೊಳಗಾಗ್ತೀವಿ. ಆದರೆ ನಿಜವಾಗಿಯೂ ನಾವು ಅವರಿಗೆ ತೊಂದರೆ ಕೊಡೋದಕ್ಕೆ ಹೋಗಿ ನಮಗೆ ನಾವೇ ಶಿಕ್ಷಿಸಿಕೊಂಡಿರ್ತೇವೆ. ಇದಕ್ಕೆ ಒಂದು ಘಟನೆ, ಒಂದು ಉದಾಹರಣೆ ಹೇಳ್ತೇನೆ. ಒಂದು ದಿವಸ ರಾತ್ರಿ ಒಬ್ಬ ಮರಗೆಲಸ ಮಾಡುವ ಅಂಗಡಿ, ಮರಗೆಲಸ ಅಂತಂದರೆ ಅಲ್ಲಿ ಆಗಲೇ ಸಾ ಇವೆಲ್ಲ ಇಟ್ಟಿರ್ತಾರೆ, ಮರ ಮರ ಕಟ್ ಮಾಡೋದಕ್ಕೆ ರಂಪಗಳು, ಬೇಕಾದಂಥ ಸಲಕರಣೆಗಳನ್ನು ಇಡುವಂತಹ ಜಾಗಕ್ಕೆ ಒಂದು ಹಾವು ಬಂತು. ಆ ಬಂದಂಥ ಹಾವು ಕತ್ಲೆಯಲ್ಲಿ ಎಲ್ಲ ಕಡೆ ಹರಿದಾಡಿಕೊಂಡು ಗರಗಸದ ಹತ್ರಕ್ಕೆ ಬಂತು. ಆ ಹಾವು ಗರಗಸದ ಹತ್ರಕ್ಕೆ ಬಂದ ತಕ್ಷಣ ಗರಗಸದ ಚೂಪಾದ ಆ ಹಲ್ಲುಗಳಿಗೆ ಅದರ ಬಾಲ ತಾಗಿ ಸ್ವಲ್ಪ ಗಾಯ ಆಯಿತು. ಹಾವಿನ ಬಾಲ ಗರಗಸಕ್ಕೆ ತಗಲ್ತು, ಗಾಯ ಆಯಿತು. ತಕ್ಷಣವೇ ಅದು ತಿರುಗಿ ಗರಗಸವನ್ನು ಕಡಿಯಲು ಪ್ರಯತ್ನಿಸಿತು. ನೋಡಿ, ಏನೋ ಇದು ಯಾವುದೋ ಗರಗಸ ಅಂತ ಹೇಳಿ ಅದಕ್ಕೂ ಗೊತ್ತಾಗಿಲ್ಲ, ಇದರಿಂದ ಏನೋ ಗಾಯ ಆಯ್ತಲ್ಲ ಅಂಥೇಳಿ ಆ ಗರಗಸವನ್ನು ಇದರ ಬಾಯಿಯಿಂದ ಕಚ್ಚಿ ಪ್ರಯತ್ನ ಮಾಡ್ತು, ಕಚ್ಚೋದಕ್ಕೆ ಪ್ರಯತ್ನ ಮಾಡ್ತು. ಅದರಿಂದ ಹಾವಿನ ಬಾಯಿಗೆ ಗಾಯವಾಯಿತು. ನೋಡಿ, ಇದು ಕಾಲಿಗೆ ಗಾಯ ಅಂದರೆ ಬಾಲಕ್ಕೆ ಗಾಯ ಆಯ್ತಲ್ಲ ಅಂಥೇಳಿ ಆ ಗಾಯ ಯಾವ್ದು ಮಾಡ್ತೋ ಅದನ್ನು ಇದು ಕಚ್ಚಕ್ಕೆ ಹೋಯಿತು. ಕಚ್ಚಿದ್ರಿಂದ ತಿರ್ಗಾ ಇದರ ಬಾಯಿಗೆ ಗಾಯ ಆಯಿತು. ಗಾಯದಿಂದ ವಿಚಲಿತವಾದ ಹಾವು ಕೋಪದಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂತ ನೋಡ್ದಿರಾ, ನಾನು ಯಾ ಏನು ಮಾಡ್ತಾ ಇದ್ದೀನಿ, ನಾನು ಯಾವುದನ್ನು ಕಚ್ತಾ ಇದ್ದೀನಿ ಅನ್ನೋದನ್ನು ಸರಿಯಾಗಿ ತಿಳ್ಕೊಳ್ದಿರಾ ಗರಗಸ ತನ್ನನ್ನು ಕಚ್ಚುತ್ತಿದೆ ಎಂದು ಭಾವಿಸಿತು. ನನ್ನೇ ಆ ಗರಗಸ ಕಚ್ತಾ ಇದೆ ಅಂತೇಳಿ ಭಾವಿಸಿಕೊಂಡು ಗರಗಸವನ್ನು ಉಸಿರುಗಟ್ಟಿಸಿ ಸಾಯಿಸುವ ಉದ್ದೇಶದಿಂದ ಅದು ಗರಗಸವನ್ನು ಸುತ್ತಿಕೊಳ್ಳಲು ಶುರು ಮಾಡಿತ್ತು. ನೋಡಿ, ಆ ಗರಗಸವನ್ನೇ ಸಾಯಿಸಿಬಿಡೋಣ, ಅದನ್ನು ಉಸಿರುಗಟ್ಟಿಸಿ ನಾನು ಸುತ್ತು ಟೈಟಾಗಿ ಸುತ್ತಬಿಟ್ರೆ ಅದು ಸತ್ತೋಗುತ್ತೆ, ಹಾಗಾಗಿ ಅದನ್ನು ಈ ರೀತಿಯಾಗಿ ಸಾಯಿಸೋಣ ಅಂಥೇಳಿ ಈ ಹಾವೇನು ಮಾಡ್ತು, ಗರಗಸವನ್ನು ಸುತ್ತಿಕೊಳ್ಳಲು ಶುರು ಮಾಡಿತ್ತು. ಈ ಗಾಯ ಹೆಚ್ಚಾದಂತೆ ಗರಗಸವನ್ನು ಮತ್ತಷ್ಟು ಶಕ್ತಿ ಮೀರಿ ಬಿಗಿಯಾಗಿಸಿತು.
ಈ ಗಾಯ ಜಾಸ್ತಿ ಆಗ್ತಾ ಇದೆ, ಆ ನೋವು ತಡ್ಕೊಳಕ್ಕಾಗ್ತಾ ಇಲ್ಲ, ಇದನ್ನು ಹೇಗಾದರೂ ಮಾಡಿ ಗರಗಸವನ್ನು ಸಾಯಿಸಬೇಕು ಅಂತ ಹೇಳಿ ಆ ಗರಗಸವನ್ನು ಕಿದ್ದಂಥ ಶಕ್ತಿಯನ್ನು ಮೀರಿ ಅದನ್ನು ಬಿಗಿಯಾಗಿ ಮಾಡಿತ್ತು. ಆದರೆ ಮೈಯೆಲ್ಲ ಗಾಯವಾಗಿದ್ದು ಮಾತ್ರ ಹಾವಿಗೆ. ನೋಡಿ, ಆದರೆ ಮೈಯೆಲ್ಲ ಗಾಯವಾಗಿದ್ದು ಹಾವಿಗೆ ಹೊರತು ಗರಗಸಕ್ಕೇನೂ ಆಗಲಿಲ್ಲ. ಗಾಯದಿಂದ ಅತಿಯಾದ ರಕ್ತಸ್ರಾವವಾಗಿ ಹಾವು ಸತ್ತು ಹೋಯಿತು. ನೋಡಿ, ಅಷ್ಟೇ. ನಮ್ಮ ಒಮ್ಮೊಮ್ಮೆ ನಮಗೆ ನಾವೇ ತೊಂದರೆ ಮಾಡಿದವರನ್ನು, ನಮಗೆ ಯಾರು ತೊಂದರೆ ಮಾಡ್ತಾರೆ ಅವರನ್ನು ನಾವು ಶಿಕ್ಷಿಸುವ ಭರದಲ್ಲಿ ನಾವು ಉದ್ವೇಗಗೊಳ್ಳುತ್ತೇವೆ. ಕೋಪದಲ್ಲಿ ಪ್ರೀತಿ ಪ್ರತಿಕ್ರಿಯಿಸಿ ಅವರಿಗೆ ಹಾನಿ ಮಾಡಲು ಪ್ರಯತ್ನಿಸುತ್ತೇವೆ. ಆದರೆ ನಿಜವಾಗಿಯೂ ನಾವು ನಮಗೇ ಶಿಕ್ಷಿಸಿಕೊಂಡಿರುತ್ತೇವೆ, ನಮಗೇನೇ ಹಾನಿಯಾಗಿರುತ್ತದೆ. ಇನ್ನು ನಾವು ಇನ್ನೊಬ್ಬರಿಗೆ ಹಾನಿ ಮಾಡೋದಕ್ಕೋದ್ರೆ ನಮಗೇ ಹಾನಿಯಾಗತ್ತೆ. ಕೆಲ ಅಹಿತಕರ ಘಟನೆಗಳನ್ನು, ಕೆಲವು ನಮಗಾದ ನಮಗಾಗದ ವ್ಯಕ್ತಿಗಳನ್ನು, ಅವರ ಕಟು ಮಾತುಗಳನ್ನು ನಿರ್ಲಕ್ಷಿಸುವುದೇ ಒಳ್ಳೆಯದು. ನಮಗಾದ ಕ್ಷಣಿಕ ನೋವಿನಿಂದ ನಾವು ತಪ್ಪು ಹೆಜ್ಜೆ ಇಟ್ಟು ಪರಿತಪಿಸುವಂತೆ ಆಗಬಾರದು. ಇದಕ್ಕೆ ಸಹನೆ ತುಂಬ ಮುಖ್ಯ, ತಾಳ್ಮೆ ತುಂಬ ಮುಖ್ಯ. ದ್ವೇಷ ಉದ್ವೇಗ ಕ್ಕಿಂತ ಪ್ರೀತಿ ಸಹನೆ ದೊಡ್ಡದು. ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ ಶ್ರೀರಾಮ್.